ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಕೊಳಕಿನಿಂದ ಮುಖದ ಮೇಲೆ ಮೊಡವೆಗಳು ಮೂಡುತ್ತದೆ. ಹಾಗಾಗಿ ನಿಮ್ಮ ಮುಖವನ್ನು ನೀರಿನಿಂದ ಚೆನ್ನಾಗಿ ಶುಚಿಗೊಳಿಸಿ ಅಲೋವೆರಾ ಜೆಲ್ಲನ್ನು ಹಚ್ಚಬೇಕು. ಮುಖದ ಮೇಲಿನ ಮೊಡವೆಗಳು ತುಂಬ ಅಸಹ್ಯ ಕಾಣುತ್ತದೆ. ಇದರಿಂದ ಬಹುತೇಕ ಮಂದಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಆದರೆ ಕೆಲ tips ಫಾಲೋ ಮಾಡುವ ಮೂಲಕ ಈ ಸಮಸ್ಯೆಗಳನ್ನು ಸುಲಭವಾಗಿ ತೊಡೆದು ಹಾಕಬಹುದು. ಜೊತೆಗೆ ನಿಮ್ಮ ಮುಖವನ್ನು ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಬನ್ನಿ ಹಾಗಾದರೆ ಆ tips ಯಾವುದೆಲ್ಲ ಎಂ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಅಲೋವೆರಾ ಜೆಲ್. ಕೊಳಕಿನಿಂದ ಮುಖದ ಮೇಲೆ ಮೊಡವೆಗಳು ಮೂಡುತ್ತವೆ. ಹಾಗಾಗಿ ನಿಮ್ಮ ಮುಖವನ್ನು ಚೆನ್ನಾಗಿ ಶುಚಿಗೊಳಿಸಿ ಅದರ ಮೇಲೆ ಅಲೋವೆರಾ ಜೆಲ್ಲನ್ನು ಹಚ್ಚಬೇಕು. ಎರಡನೆಯದು ಆಲೂಗಡ್ಡೆ ಪೇಸ್ಟ್. ಆಲೂಗಡ್ಡೆ ಫೇಸ್ ಪ್ಯಾಕನ್ನು ಮನೆಯಲ್ಲೇ ತಯಾರಿಸಿ ಮುಖಕ್ಕೆ ಹಚ್ಚಿಕೊಳ್ಳಬಹುದು. ನೀವು ಆಲೂಗಡ್ಡೆಯನ್ನು ತುರಿದು ನಿಮ್ಮ ಮುಖದ ಕಲೆಗಳು ಮತ್ತು ಮೊಡವೆಗಳಿರುವ ಭಾಗಕ್ಕೆ ಹಚ್ಚಿ ಮೊಡವೆಗಳು ಮಾಯವಾಗುತ್ತದೆ. ಇನ್ನು ಮೂರನೆಯದು ಕಿತ್ತಳೆ ಸಿಪ್ಪೆಗಳು. ಕಿತ್ತಳೆ ಸಿಪ್ಪೆ ಕೂಡ ಮುಖಕ್ಕೆ ತುಂಬ ಪ್ರಯೋಜನಕಾರಿಯಾಗಿದೆ. ಬೇವಿನ ಹುಡಿ ಮತ್ತು ರೋಸ್ ವಾಟರನ್ನು ಬೆರೆಸಿ ಮುಖದ ಮೇಲೆ ಹಚ್ಚಬೇಕು. ಹೀಗೆ ಹಚ್ಚುವುದರಿಂದ ಮುಖದಲ್ಲಿರುವ ಎಲ್ಲ ಮೊಡವೆಗಳು ಮತ್ತು ಕಲೆಗಳು ನಿವಾರಣೆಯಾಗುತ್ತದೆ. ಅಗಸೆ ಬೀಜದ ಪುಡಿ. ರೋಸ್ ವಾಟರ್ ಜೊತೆಗೆ ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜ ಪೌಡರನ್ನು ಮಿಕ್ಸ್ ಮಾಡಿ ಮೊಡವೆ ಇರುವಲ್ಲಿ ಹಚ್ಚಬೇಕು. ನಂತರ ನೀವು ಅದನ್ನು ಶುದ್ಧ ನೀರಿನಿಂದ ತೊಳೆಯಬೇಕು. ಇದರಿಂದ ಮುಖದ ಕಾಂತಿ ಹೆಚ್ಚುತ್ತದೆ. ಇನ್ನು ಕೊನೆಯದಾಗಿ ಹೈಡ್ರೇಟ್ ಮಾಡಿ. ಸಾಧ್ಯವಾದಷ್ಟು ಹೆಚ್ಚು ನೀರು ಕುಡಿಯಬೇಕು. ಹೀಗೆ ಹೆಚ್ಚು ನೀರು ಕುಡಿಯುವುದರಿಂದ ನಿಮ್ಮ ದೇಹ ಸಂಪೂರ್ಣವಾಗಿ ಹೈಡ್ರೇಟ್ ಆಗುತ್ತದೆ ಮತ್ತು ಇದು ನಿಮ್ಮ ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತದೆ. Please subscribe, like and share.